ಅಂತರ್ಪಟ ಭಾಗ 30. ನನಗೆ ಅವಳ ವರ್ತನೆ ವಿಚಿತ್ರವೆನಿಸಿತು. ಒಳಗೆ ಕರೆದರೂ ನನ್ನನ್ನೇ ಮಿನುಗುವ ಕಣ್ಣುಗಳಿಂದ ದಿಟ್ಟಿಸುತ್ತಾ ಮನಸ್ಸಲ್ಲೇ ಏನೋ ಸ್ಕೆಚ್ ಹಾಕುತ್ತಿದ್ದಾಳೆ ಎನಿಸಿತು. ಬಿರುಸು ನೋಟ ಬೀರಿ ಅವಳನ್ನು ಅಲ್ಲೇ ಬಿಟ್ಟು ಆಫೀಸ್ ಒಳಗೆ ನಡೆದೆ. ಒಳಬರುತ್ತಿದ್ದಂತೆ ಸಿರಿ ಎದುರಾದಳು. ಫೈಲ್ ಪುಟ ತಿರುವುತ್ತಾ, ಸರ್, ಈ ಫೈಲ್ಗೆ ನಿಮ್ಮ ಸೈನ್ ಬೇಕಾಗಿತ್ತು, ಎಲ್ಲಿಗೆ ಹೋಗಿದ್ರಿ ಎನ್ನುತ್ತಾ ತಲೆ ಎತ್ತಿದವಳು ಗರಬಡಿದವರಂತೆ ನಿಂತುಬಿಟ್ಟಳು. ಅವಳು ಬಿಟ್ಟ ಬಾಯಿ ಬಿಟ್ಟಂತೆ ನನ್ನ ಮುಖವನ್ನೇ ನೋಡುತ್ತಾ ನಿಂತಿರುವುದು ನನಗೆ ಮೈ ಪರಚಿಕೊಳ್ಳುವಂತಾಯಿತು. Hey you, what happen? ನನ್ನ ಮುಖದಲ್ಲೇನು ಕೋತಿ ಕುಣಿತಿದ್ಯಾ? ಕೊಡು ಎಂದು ಫೈಲ್ ಪಡೆದು ಸೈನ್ ಮಾಡಿ ಅವಳ ಕೈಗಿಟ್ಟೆ. ಇವತ್ತು ಮೀಟಿಂಗ್ ಇದೆ ಅಲ್ವಾ? ಇನ್ವೆಸ್ಟರ್ಸಿಂದ ಏನಾದರೂ ಅಪ್ಡೇಟ್ಸ್ ಬಂದಿತ್ತಾ? ವಾಚ್ ನೋಡಿಕೊಳ್ಳುತ್ತಾ ಕೇಳಿದೆ. ಅವಳದ್ದಂತೂ ತೆರೆದ ಕಣ್ಣು ತೆರೆದ ಹಾಗೆಯೇ, ಪ್ರಪಂಚದ ಎಂಟನೇ ಅದ್ಭುತ ನೋಡಿದಂತೆ. ನನಗೆ ಪಿಚ್ಚೆನಿಸಿತು. ಹಲೋ, ನಿನ್ನನ್ನೇ ಕೇಳ್ತಿರೋದು, what nonsense? ಅವಳ ಮುಖದ ಮೇಲೆ ಚಿಟಿಕೆ ಹೊಡೆದು ಎಚ್ಚರಿಸಿದೆ. ಅವಳು ತಟ್ಟನೆ ಇಹಕ್ಕೆ ಬಂದವಳು, ಸರ್, ಅದು ನಿಮ್ಮ ಕೆನ್ನೆ ಎಂದು ತಡವರಿಸಿದಳು. ನನ್ನ ಪಿತ್ತ ನೆತ್ತಿಗೇರಿತು. ಏನಾಗಿದೆ ಈ ಹುಡುಗಿಗೆ? ನಾನೇನೋ ಕೇಳಿದರೆ ಇವಳೇನೋ ಬಡಬಡಾಯಿಸುತ್ತಿದ್ದಾಳೆ. Siri, are you out of mind? ನಾನೇನು ಕೇಳಿದ್ದು? ಮೀಟಿಂಗ್ ಶುರುವಾಗಬೇಕಿತ್ತು ಈಗ, ಯಾಕೆ ಲೇಟ್ ಆಗ್ತಿದೆ? Any mails from investors? ಎಂದೆ. ಅವಳು ತಲೆ ಕೆರೆದುಕೊಂಡು, I don't know sir, Yathish ಸರ್ಗೆ ಗೊತ್ತಿರುತ್ತೆ ಎಂದಳು. Fine, inform him to meet me ಎಂದು ನನ್ನ ಕ್ಯಾಬಿನ್ನತ್ತ ನಡೆದೆ. ಅವಳು ಪೆಚ್ಚಾಗಿಯೇ ನಿಂತಿದ್ದಳು. ಅವನು ಸಿರಿಯ ಜೊತೆ ಮಾತನಾಡುತ್ತಿರುವುದನ್ನು ನಾನು ತುಸು ದೂರವೇ ನಿಂತು ಗಮನಿಸುತ್ತಿದ್ದೆ. ಅವಳೆದುರು ಮಂಗನಾದ ಅವನ ಅವಸ್ಥೆಗೂ, ಎಲ್ಲ ಗೊತ್ತಿದ್ದೂ ಹೇಳಲಾಗದ ಅವಳ ಪೀಕಲಾಟಕ್ಕೂ ನನಗೆ ನಗೆಯುಕ್ಕಿ ಬಂದಿತ್ತು. ಅವಳ ಮಾತನ್ನು ಕೇಳುವ ಕಿಂಚಿತ್ತಾದರೂ ತಾಳ್ಮೆ ಅವನಿಗಿದ್ದಿದ್ದರೆ ಹೀಗೆ ನಗೆಪಾಟಲಾಗುವುದು ತಪ್ಪುತ್ತಿತ್ತು. ಅವನಿಗೋ ಮೂಗಿನ ಮೇಲೆಯೇ ಕೋಪ. ಎದುರಿಗಿರುವವರು ಹೇಳುವುದನ್ನು ಕೇಳಿಸಿಕೊಳ್ಳುವ ವ್ಯವಧಾನವೂ ಇಲ್ಲ. ಅವನು ಸರಿದು ಹೋದ ಕೆಲ ಸಮಯದ ನಂತರ ನಾನೂ ಒಳನಡೆದೆ. ಸಿರಿ ತಾನು ಕಂಡಿದ್ದು ಕನಸೋ ನನಸೋ ಎಂಬಂತೆ ಕಣ್ಕಣ್ ಬಿಡುತ್ತಾ ನಿಂತಲ್ಲಿಯೇ ನಿಂತಿದ್ದಳು. ಹೇ ಸಿರಿ, ಏನಾಯ್ತು? ಇದ್ಯಾಕೆ ಹೀಗೆ ಕರೆಂಟ್ ಹೊಡೆದವರ ಹಾಗೆ ನಿಂತಿದ್ದೀಯಾ? ತಿಳಿದಿದ್ದರೂ ಕೇಳಿದೆ. ಪ್ರಜ್ಞಾ, ನೀನು ಬಾಸ್ನ ನೋಡಿದ್ಯಾ? ಅಚ್ಚರಿ ತುಂಬಿದ ಕಂಗಳನ್ನು ಮತ್ತಷ್ಟು ಅರಳಿಸಿ ಕೇಳಿದಳು. ಇಲ್ವಲ್ಲ, ಯಾಕೆ, ಏನಾಯ್ತು ನಿಮ್ಮ ಬಾಸ್ಗೆ? ಬರುತ್ತಿದ್ದ ನಗುವನ್ನು ಪ್ರಯಾಸದಿಂದ ತಡೆದುಕೊಂಡೆ. ಇವತ್ತು ಪ್ರಳಯ ಆಗೋದು ಗ್ಯಾರಂಟಿ ಕಣೆ, ಅವರ ಕೆನ್ನೆಯ ಮೇಲೆ ಲಿಪ್ಸ್ಟಿಕ್ ಮಾರ್ಕ್ ಎಂದು ಉದ್ಗರಿಸಿದಳು. ಅವಳ ಮಾತಲ್ಲಿದ್ದದ್ದು ಆಶ್ಚರ್ಯವೋ ಗಾಬರಿಯೋ ಅರಿಯದಾದೆ. So what? ಅವರ ಗರ್ಲ್ ಫ್ರೆಂಡ್ ಕೊಟ್ಟಿರಬಹುದು, ಇದಕ್ಕೆ ಇಷ್ಟೊಂದು ಎಕ್ಸೈಟ್ ಆಗೋ ಅವಶ್ಯಕತೆ ಏನಿದೆ ಎಂದೆ. ತಮಾಷೆ ಮಾಡಬೇಡ ಕಣೆ, ಅವರಿಗೆ ಕಿಸ್ ಕೊಡೋ ಧೈರ್ಯ ಯಾರಿಗಿದೆ? ಸದ್ಯಕ್ಕೆ ಅವರಿಗೆ ಯಾರೂ ಗರ್ಲ್ ಫ್ರೆಂಡ್ ಇಲ್ಲ.
ಅವಳಿಗೋ ಮಹಾನ್ ಅಚಾತುರ್ಯವೊಂದು ನಡೆದುಬಿಟ್ಟಿದೆ ಎಂಬಂತಾಗಿತ್ತು. ಸಾಕು ಸುಮ್ನಿರು, ನಿಮ್ಮ ಬಾಸ್ ದೊಡ್ಡ ಶ್ರೀರಾಮಚಂದ್ರ ಅನ್ನೋ ಥರ ಬಿಲ್ಡಪ್ ಕೊಡ್ಬೇಡ. ಅವರ ಗರ್ಲ್ಫ್ರೆಂಡ್ನ ನಾನೇ ನೋಡಿದ್ದೀನಿ. ಹಿಂದೊಂದು ದಿನ ಆಫೀಸಿಗೆ ಬಂದಿದ್ದ ಹುಡುಗಿಯ ಜೊತೆ ಅವನು ಸಲುಗೆಯಿಂದ ವರ್ತಿಸಿದ್ದನ್ನು ನೆನಪಿಸಿಕೊಂಡು ಹೇಳಿದೆ. ಅವಳು ಆಶ್ಚರ್ಯಚಕಿತಳಾಗಿ, ಯಾರು? ಎಂದಳು. ಅದೇ ಅವತ್ತು ಆಫೀಸಿಗೆ ಬಂದಿದ್ದಳಲ್ಲ, ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಅವರ ಮೈಮೇಲೆ ಬಿದ್ದು ಮಾತಾಡ್ತಾ ಇದ್ದಳಲ್ಲ ಅವಳು. ಮುಖ ಕಿವುಚಿ ಹೇಳಿದೆ. ನನ್ನ ಮಾತಿಗೆ ಹಣೆಗಟ್ಟಿಸಿಕೊಂಡು, ಅವಳು ಬಾಸ್ ಗರ್ಲ್ಫ್ರೆಂಡ್ ಅಂತ ನಿನಗೆ ಯಾರು ಹೇಳಿದ್ದು? ಅವಳು ತಪಸ್ಯ ಅಂತ, ಅವರ ಅತ್ತೆ ಮಗಳು. ಅವಳನ್ನು ಕಂಡರೆ ನಮ್ಮ ಬಾಸ್ಗೆ ಆಗೋದಿಲ್ಲ. ಮೈ ಮೇಲೆ ಸೀಮೆ ಎಣ್ಣೆ ಸುರಿದವರ ಥರ ಆಡ್ತಾರೆ. ಅಂಥದ್ರಲ್ಲಿ ನೀನು ಅವಳನ್ನು ಅವರ ಗರ್ಲ್ಫ್ರೆಂಡ್ ಅಂದ್ಕೊಂಡಿದ್ದೀಯಾ? ಏನು ಹೇಳಬೇಕು ನಿನ್ನ ಬುದ್ಧಿಗೆ ಎಂದಳು. ಅವಳ ಮಾತುಗಳು ನನ್ನ ಮೆದುಳಿಗೆ ಕೈ ಹಾಕಿದ್ದವು. ಅವನಿಗೆ ಆ ಹುಡುಗಿಯನ್ನು ಕಂಡರೇ ಆಗುವುದಿಲ್ಲ ಅಂದ ಮೇಲೆ ಅವತ್ಯಾಕೆ ಅವಳ ಮೈಗಂಟಿಕೊಂಡೇ ಇದ್ದ? ಅದೂ ಸಾಲದೆ ಅವಳ ಜೊತೆ ಎಷ್ಟು ಚೆಲ್ಲು ಚೆಲ್ಲಾಗಿ ಆಡುತ್ತಿದ್ದ? ನಾನವರನ್ನು ಗಮನಿಸುತ್ತಿರುವುದು ಅವನಿಗೆ ತಿಳಿದು ಬಿಟ್ಟಿತ್ತಾ? ಅದಕ್ಕೇ ಬೇಕೆಂದೇ ಹಾಗೆಲ್ಲ ನಡೆದುಕೊಂಡನಾ? ಉಫ್, ಈ ನರಕಾಸುರನನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ. ಹೋಗ್ಲಿ ಬಿಡು ಸಿರಿ, ಅವರ ಪರ್ಸನಲ್ ವಿಷಯ ನಮಗ್ಯಾಕೆ? ಅವರ ಲಿಪ್ಸ್ಟಿಕ್ ಮಾರ್ಕ್ ಬಗ್ಗೆ ಗಂಟೆಗಟ್ಟಲೆ ಡಿಸ್ಕಸ್ ಮಾಡಿ ನಮ್ಮ ಟೈಮ್ ಯಾಕೆ ವೇಸ್ಟ್ ಮಾಡಿಕೊಳ್ಳುವುದು? ಹೋಗು, ನಿನ್ನ ಕೆಲಸ ನೋಡು ಎಂದೆ. ಹೌದು, ನೀನು ಹೇಳಿದ್ದು ಸರಿನೇ ಬಿಡು, ಒಟ್ನಲ್ಲಿ ಅವರು ಲವ್ವಲ್ಲಿ ಬಿದ್ದಿದ್ದಾರೆ ಅಂತಾಯ್ತು ಎಂದು ನಗುತ್ತಾ ಹೊರಡಲು ಅಣಿಯಾದವಳು ಮತ್ತೆ ಅದೇನನ್ನೋ ಗಮನಿಸಿ ನನ್ನ ಮುಖವನ್ನೇ ನೋಡುತ್ತಾ ಕಣ್ಣನ್ನು ಕಾಸಿನಗಲ ಮಾಡಿಬಿಟ್ಟಿದ್ದಳು. ಏನಾಯ್ತು ಎಂದು ಹುಬ್ಬು ಏರಿಸಿದೆ. ಅವಳು ಅತ್ಯಾಶ್ಚರ್ಯದಿಂದ ನನ್ನ ತುಟಿಯ ಕಡೆ ಬೆರಳು ತೋರಿಸುತ್ತಾ, ಹೇ, ನಿನ್ನ ಲಿಪ್ಸ್ಟಿಕ್ ಕಲರ್ ಬಾಸ್ ಕೆನ್ನೆಯ ಮೇಲಿದ್ದ lipstick colour same to same ಎಂದಳು. ನನಗೆ ಭೂಮಿ ಕುಸಿದಂತಾಯಿತು. ಅಯ್ಯೋ, ಅವನನ್ನ ಬಕ್ರಾ ಮಾಡಲು ಹೋಗಿ ನಾನೇ ಬಲೆಯಲ್ಲಿ ಬಿದ್ದ ಹಾಗಾಯಿತು. ಗಾಬರಿಯಿಂದ ಉಗುಳು ನುಂಗುತ್ತಾ, ವಾಟ್? ಏನೇನೋ ಹೇಳಬೇಡ, ಸುಮ್ಮನೆ ಕೆಲಸ ನೋಡು, ನನಗೆ ತುಂಬ ವರ್ಕ್ ಇದೆ ಎಂದು ತೊದಲುತ್ತಾ ಅಲ್ಲಿಂದ ಸರಿದುಕೊಳ್ಳಲು ಪ್ರಯತ್ನಿಸಿದೆ. ತಕ್ಷಣ ನನ್ನ ಕೈ ಹಿಡಿದು, Hey Prajna, don't try to escape. ನಿಜ ಹೇಳು, ಲಿಪ್ಸ್ಟಿಕ್ ಮಾತ್ರ ಅಲ್ಲ, ಇಬ್ಬರ ಡ್ರೆಸ್ ಕೂಡ same colour. What is going on ಎಂದು ಹುಬ್ಬು ಕುಣಿಸಿ ತುಂಟ ನಗೆಯಾಡಿದಳು. ನನಗೆ ಉಸಿರು ಗಂಟಲಲ್ಲಿಯೇ ಸಿಕ್ಕಿಕೊಂಡಂತಾಯಿತು. ಏನು ಉತ್ತರಿಸಬೇಕೆಂದು ತೋಚದೆ ಪದಗಳಿಗಾಗಿ ತಡಕಾಡುತ್ತಾ, ಸಿರಿ, ನಿಂಗೆ ನಿಜವಾಗ್ಲೂ ತಲೆ ಕೆಟ್ಟಿದೆ. ಅವರು ಯಾವ ಬಣ್ಣದ ಬಟ್ಟೆ ಹಾಕಿದ್ದಾರೋ ನಂಗೆ ಗೊತ್ತೇ ಇಲ್ಲ. ಮ್ಯಾಚಿಂಗ್ ಕಲರ್ ಆಗಿದ್ರೆ ಅದು ಕೋಇನ್ಸಿಡೆನ್ಸ್ ಎಂದೆ. ಈ ಕೋಇನ್ಸಿಡೆನ್ಸ್ ಓಕೆ, ಅದಕ್ಕೇನೋ ಕಾರಣ ಕೊಟ್ಟೆ. What about the lipstick? ಈಗಂತೂ ಪಾತಾಳಕ್ಕಿಳಿದು ಹೋದೆ. ಹಣೆಯ ಮೇಲೆ ಬೆವರ ಹನಿಗಳು ಸಾಲುಗಟ್ಟಿದ್ದವು. ಅದು ನಂಗೇನು ಗೊತ್ತು, ನಾನು ಈಗ ತಾನೇ ಬರ್ತಾ ಇದ್ದೀನಿ. ನನ್ನ ಧ್ವನಿ ನಡುಗುತ್ತಿತ್ತು. ಅವಳು ನನ್ನ ಹೆಗಲ ಸುತ್ತ ಕೈ ಬಳಸಿ, Okay cool, don't get panic. ನಂಗೆಲ್ಲ ಗೊತ್ತಾಯಿತು. ಮುಂದಿನ ಸಲ ಮುತ್ತು ಕೊಟ್ಟಾಗ ನಿನ್ನ ದುಪ್ಪಟದಿಂದ ಅವರ ಕೆನ್ನೆಯನ್ನು ಒರೆಸಿಬಿಡು. ಇಲ್ಲ ಅಂದರೆ ಪಾಪ ನಮ್ಮ ಬಾಸ್ ಎಲ್ಲರ ಮುಂದೆ ಶೇಪ್ ಔಟ್ ಆಗುತ್ತೆ ಎಂದು ಕಣ್ಣು ಹೊಡೆದು ನಗುತ್ತಾ ಅಲ್ಲಿಂದ ಓಡಿಬಿಟ್ಟಳು. ನಾನು ಹಣೆಯ ಮೇಲೆ ಕೈ ಹೊತ್ತು ಬೆಪ್ಪಾಗಿ ನಿಂತುಬಿಟ್ಟೆ.
May I come in sir? Keyboard ಮೇಲೆ ಬೆರಳಾಡಿಸುತ್ತಿದ್ದವನು ಯತೀಶ್ ಸರ್ ಧ್ವನಿ ಕೇಳಿ ತಲೆ ಎತ್ತದೆ ಎಸ್ ಕಮ್ ಇನ್ ಎಂದೆ. ಸರ್ ಏನಾಯಿತು, ಮೀಟ್ ಮಾಡೋಕೆ ಹೇಳಿದ್ರಂತೆ ಎಂದರು. ನಾನು ಲ್ಯಾಪ್ಟಾಪ್ ಮುಚ್ಚಿಟ್ಟು ತಲೆ ಎತ್ತಿದೆ. ನನ್ನ ಮುಖವನ್ನು ನೋಡಿ ಆಶ್ಚರ್ಯದಿಂದ ಕಣ್ಣರಳಿಸಿದರು. ಅವರ ನೋಟ ನನಗೆ ವಿಚಿತ್ರವೆನಿಸಿತು. ಅದನ್ನು ನಿರ್ಲಕ್ಷಿಸಿ ಕೆಲಸದ ಬಗ್ಗೆ ವಿಚಾರಿಸಿದೆ. ಯತೀಶ್, ಇವತ್ತು ಮೀಟಿಂಗ್ ಕ್ಯಾನ್ಸಲ್ ಆಗಿದ್ರೂ ಯಾಕೆ ಯಾರೂ ನನಗೆ ಇನ್ಫಾರ್ಮ್ ಮಾಡಲಿಲ್ಲ? ಈಗ ಮೇಲ್ ಚೆಕ್ ಮಾಡಿದ ಮೇಲೆ ಗೊತ್ತಾಯಿತು. ನಾನು ಆಫೀಸಲ್ಲಿ ಇರಲಿಲ್ಲ ಅಂದರೆ ಕಾಲ್ ಮಾಡಿ ಹೇಳಬೇಕಿತ್ತಲ್ವಾ ಎಂದೆ. ನಾನು ಕಾಲ್ ಮಾಡಿದ್ದೆ ಸರ್, ನೀವು ಪಿಕ್ ಮಾಡಲಿಲ್ಲ ಆ್ಯಂಡ್ ಮೆಸೇಜ್ ಕೂಡ ಮಾಡಿದ್ದೆ ಎಂದರು. ಕೂಡಲೇ ನನ್ನ ಫೋನ್ ಚೆಕ್ ಮಾಡಿದೆ. ಅವರು ಹೇಳಿದ್ದು ನಿಜ. ಆ ಸಮಯದಲ್ಲಿ ನಾನು ಆ ಸೆಲ್ಫಿ ಹುಡುಗಿಯ ಅವಾಂತರದಲ್ಲಿ ಸಿಲುಕಿಕೊಂಡಿದ್ದೆ. ಫೋನ್ ಕಡೆ ಗಮನವೇ ಇರಲಿಲ್ಲ. ಹೋ, I am sorry, ನಾನೇ ನೋಡಲಿಲ್ಲ. ಓಕೆ, you can go ಎಂದೆ. ಆದರೂ ಅವರು ಚಲಿಸದೆ ನಿಂತಲ್ಲಿಯೇ ನಿಂತಿದ್ದರು. ನನಗೆ ಏನೊಂದೂ ಅರ್ಥವಾಗಲಿಲ್ಲ. ಏನಾಯಿತು? ಹುಬ್ಬು ಬೆಸೆದು ಕೇಳಿದೆ. ಅವರು ಏನನ್ನೋ ಹೇಳಲು ಹಿಂಜರಿಯುತ್ತಾ ಯೋಚನೆಗೀಡಾಗಿದ್ದರು. Yatish, tell me what happen, why are you staring at me? ಕೇಳಿದೆ. ಅವರು ಗಲಿಬಿಲಿಗೊಳ್ಳುತ್ತಾ, sir if you don't mind ಒಂದ್ಸಲ ಫ್ರಂಟ್ ಕ್ಯಾಮರಾ ಆನ್ ಮಾಡಿಕೊಂಡು ನಿಮ್ಮ ಮುಖ ನೋಡ್ಕೊಳ್ಳಿ ಎಂದು ಅಲ್ಲಿಂದ ಹೊರಹೋದರು. ಅವರು ಯಾಕೆ ಹಾಗೆ ಹೇಳಿದರು? ಏನಾಗಿದೆ ನನ್ನ ಮುಖಕ್ಕೆ? ತಕ್ಷಣ ಫ್ರಂಟ್ ಕ್ಯಾಮರಾ ಆನ್ ಮಾಡಿ ನನ್ನ ಮುಖ ನೋಡಿಕೊಂಡೆ. ಒಮ್ಮೆಲೆ ತಲೆ ಧಿಮ್ಮೆಂದಿತು. ಕೆನ್ನೆಯ ಮೇಲೆ ಲಿಪ್ಸ್ಟಿಕ್ ಮಾರ್ಕ್. ಕಣ್ಣಿಗೆ ಕತ್ತಲು ಕವಿದಂತಾಯಿತು ನನಗೆ. ಅಯ್ಯೋ ದೇವರೇ, ನಾನು ಹೀಗೆ ಆಫೀಸೊಳಗೆ ಬಂದಿದ್ದೆನಾ? ಸಿರಿ ಇದನ್ನೇ ಹೇಳಲು ಪ್ರಯತ್ನಿಸಿದ್ದ? ಯತೀಶ್ ಸರ್ ನನ್ನನ್ನು ಹಾಗೆ ನೋಡುತ್ತಿದ್ದಕ್ಕೆ ಕಾರಣ ಇದೇನಾ? ಹೋ ಗಾಡ್! ಆ ಕ್ಷಣ ಅವಮಾನದಿಂದ ಭೂಮಿಗಿಳಿದು ಹೋದೆ. ನನ್ನ ಕೋಪಕ್ಕೆ ಟೇಬಲ್ ಮೇಲಿದ್ದ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿದ್ದವು. ಇದಕ್ಕೆಲ್ಲ ಕಾರಣ ಆ ಈಡಿಯಟ್ ಪ್ರಜ್ಞಾ. ಅವಳು ಮುತ್ತು ಕೊಟ್ಟಾಗಲೂ ನಾನು ಸುಮ್ಮನಿದ್ದೆ. ಯಾಕೆಂದರೆ ಅದು ಬೈ ಮಿಸ್ಸಾಗಿ ಆಗಿದ್ದು. ಖಂಡಿತ ಅವಳು ನನ್ನ ಕೆನ್ನೆಯ ಮೇಲಿದ್ದ ಗುರುತನ್ನು ನೋಡಿರುತ್ತಾಳೆ. ನೋಡಿದ ಮೇಲೆಯೂ ಮುಚ್ಚಿಟ್ಟು ನನ್ನನ್ನು ಎಲ್ಲರ ಮುಂದೆ ನಗೆಪಾಟಲು ಮಾಡಲು ಹೀಗೆ ಮಾಡಿದ್ದಾಳೆ. ಅವಳ ಮೇಲೆ ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ಆ ತುಂಡು ಬಟ್ಟೆ ಹಾಕಿಕೊಂಡು ನಡೆಯಲು ಕಷ್ಟಪಡುತ್ತಿದ್ದಳಲ್ಲ, ಪಾಪ ಅಂತ ನಾನೇ ಮಾಲ್ಗೆ ಕರೆದುಕೊಂಡು ಹೋಗಿ ಹೊಸ ಬಟ್ಟೆ ಕೊಡಿಸಿದರೆ ನನ್ನನ್ನೇ ಎಲ್ಲರ ಮುಂದೆ ಕಾಮಿಡಿ ಪೀಸ್ ಮಾಡಿಬಿಟ್ಟಳು. ಪ್ರಜ್ಞಾ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ಇವತ್ತು. ನನ್ನಿಂದ ಘೋರ ತಪ್ಪಾದರೂ ಸರಿ, ನಿನಗೆ ಪಾಠ ಕಲಿಸದೆ ಬಿಡುವುದಿಲ್ಲ. ಸತ್ತರೂ ನಿಮ್ಮ ತಂಟೆಗೆ ಬರುವುದಿಲ್ಲ ಅಂತ ನನ್ನ ಕಾಲಿಗೆ ಬೀಳಬೇಕು, ಹಾಗೆ ಮಾಡ್ತೀನಿ. ಮುಷ್ಟಿ ಬಿಗಿದು ಟೇಬಲ್ ಮೇಲೆ ಗುದ್ದಿದೆ. ನನ್ನ ಕೆಲಸದಲ್ಲಿ ತೊಡಗಿದ್ದಾಗ ನಾನು ನಿರೀಕ್ಷಿಸಿದಂತೆ ಅವನಿಂದ ಕರೆ ಬಂದಿತ್ತು. ಖಂಡಿತ ಈಗ ಮುಖ ನೋಡಿಕೊಂಡಿರುತ್ತಾರೆ. ಅವನ ಸಿಟ್ಟೆಲ್ಲ ನನ್ನ ಮೇಲೆ ತಿರುಗುತ್ತದೆ. ದೇವರೇ, ನೀನೇ ನನ್ನ ಕಾಪಾಡು ಎಂದು ಬೇಡಿಕೊಳ್ಳುತ್ತಾ ನಿಧಾನವಾಗಿ ಅವನ ಕ್ಯಾಬಿನ್ ಬಾಗಿಲು ತೆರೆದು ಒಳಬಂದೆ. ಟೇಬಲ್ಗೆ ಒರಗಿ ಕೈಕಟ್ಟಿ ನಿಂತು ಕೆಂಗಣ್ಣಿನಿಂದ ನನ್ನನ್ನೇ ಸುಟ್ಟು ಬಿಡುವಂತೆ ನೋಡಿದ. ಇಷ್ಟು ದಿನ ಅವನನ್ನು ಹೆಸರಿಗಷ್ಟೇ ದೂರ್ವಾಸ ಮುನಿ ಎನ್ನುತ್ತಿದ್ದೆ. ಇವತ್ತು ಆ ದೂರ್ವಾಸ ಮುನಿ ನಿಜವಾಗಿಯೂ ಅವನ ಮೈಮೇಲೆ ಬಂದು ಬಿಟ್ಟಿದ್ದ. ನನ್ನ ಧೈರ್ಯವೆಲ್ಲ ಅವನ ಬಿರುಸು ನೋಟಕ್ಕೆ ಹುದುಗಿ ಹೋಯಿತು. ಭಯದಿಂದ ಏರಿದ ಎದೆಬಡಿತವನ್ನು ಸಂಭಾಳಿಸುತ್ತಾ ಅವನ ಮುಂದೆ ನಿಂತೆ. ಕಣ್ಣುಗಳು ನೆಲ ನೋಡುತ್ತಿದ್ದವು.
ಈಗ ನಿನಗೆ ಹಾಲು ಕುಡಿದಷ್ಟು ಖುಷಿಯಾಗಿರಬೇಕಲ್ವಾ? ಮಾತಿನಲ್ಲಿಯೇ ಕಹಿ ಎರಚಿದ. ನಾನು ತಲೆ ಎತ್ತಲೇ ಇಲ್ಲ. ಆದ್ರೆ ಪ್ರಜ್ಞಾ, ಲಿಪ್ಸ್ಟಿಕ್ ಮಾರ್ಕ್ಸ್ ಕೆನ್ನೆ ಮೇಲಷ್ಟೇ ಸಾಕಾ? ಎಂದವನ ಮಾತಿನ ಧಾಟಿಯೇ ಬದಲಾಗಿ ಹೋಗಿತ್ತು. ಅವನು ಹೇಳಿದ್ದರ ಒಳಾರ್ಥವನ್ನು ತಿಳಿಯದೆ ಹೆದರಿ ತಲೆ ಎತ್ತಿ ಅವನ ಮುಖ ನೋಡಿದೆ. ಅವನ ಮಾತು ಕೇಳಿ ಗಾಬರಿಗೊಳಗಾದವಳು ತಲೆ ಎತ್ತಿ ಅವನ ಕಣ್ಣುಗಳನ್ನೇ ತದೇಕಚಿತ್ತದಿಂದ ದಿಟ್ಟಿಸಿದೆ. ಅವನ ತುಟಿಯಂಚಲ್ಲಿ ಕುಹಕ ನಗುವೊಂದು ಮೂಡಿ ಮರೆಯಾಯಿತು. ಏನು ಹಾಗೆ ನೋಡ್ತಾ ಇದ್ದೀಯಾ? ನಿಜ ಹೇಳ್ತಾ ಇದ್ದೀನಿ, ನೀನು ಒಂದು ಕೆನ್ನೆಗೆ ಕಿಸ್ ಕೊಟ್ಟಿದ್ದು ನನಗೆ ಸಾಕಾಗಲಿಲ್ಲ. ಅವನು ಸಹಜವಾಗಿ ಹೇಳಿದ್ದನ್ನು ಕೇಳಿ ನಾನು ತಬ್ಬಿಬ್ಬಾಗಿದ್ದೆ. ಹೌದು Prajna, I need one more kiss ಎಂದ. ಭಯದಿಂದ ನನ್ನ ಸ್ವರವೂ ಹೊರಬರದೆ ಗಂಟಲೊಳಗೆ ಕರಗಿ ಹೋಗಿತ್ತು. ಯಾಕೆ ಸೈಲೆಂಟಾಗ್ಬಿಟ್ಟೆ? ಹೋ, ಮೌನಂ ಸಮ್ಮತಿ ಲಕ್ಷಣಂ ಅಂದುಕೊಳ್ಳಲಾ? ಅದೇಕೋ ಅವನ ಪ್ರತಿ ಮಾತುಗಳು ನನ್ನನ್ನು ಒಳಗೊಳಗೆ ಕುಸಿಯುವಂತೆ ಮಾಡುತ್ತಿದ್ದವು. ಒಂದೇ ಕೈಯಿಂದ ನನ್ನ ನಡುವನ್ನು ಭದ್ರವಾಗಿ ಬಳಸಿ ತೀರಾ ಸನಿಹಕ್ಕೆ ಎಳೆದುಕೊಂಡ. ಅವನಿಗೂ ಕೇಳುವಷ್ಟು ಜೋರಾಗಿ ಬಡಿದುಕೊಳ್ಳತೊಡಗಿತು ನನ್ನ ಹೃದಯ. ನನ್ನ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸುತ್ತಾ, ಈಗ ಹೇಳು, ನಾನೇ ಕಿಸ್ ಕೊಡ್ಲಾ ಅಥವಾ ನೀನೇ ಕೊಡ್ತೀಯಾ? ಹೋ, ಎಲ್ಲಿ ಕೊಡಬೇಕು ಅಂತ ಹೇಳಿಲ್ಲ ಅಲ್ವಾ ಎಂದವ ನನ್ನ ಕಿವಿಯ ಬಳಿ ಬಾಗಿ ಡೈರೆಕ್ಟ್ ತುಟಿಗಳಿಗೆ ಎಂದು ಸುರಿದ. ನನ್ನೆದೆ ಒಮ್ಮೆಲೆ ಧಸಕ್ಕೆಂದಿತ್ತು. ಅವನ ಈ ದಿಢೀರ್ ಚರ್ಯೆ ನನ್ನನ್ನು ನಿಂತಲ್ಲೇ ನಡುಗುವಂತೆ ಮಾಡಿತ್ತು. ಅವನ ಹಿಡಿತದಿಂದ ಬಿಡಿಸಿಕೊಳ್ಳುವುದೂ ಅಸಾಧ್ಯವಾಗಿತ್ತು. ಒಂದಿಂಚೂ ಕದಲಲಿಲ್ಲ. ಉಡದ ಹಿಡಿತ ಅವನದ್ದು. ಸರ್, ಬಿಡಿ ನನ್ನ, ನಾನೇನು ಮಾಡಿದೆ? ನನ್ನ ಶಕ್ತಿ ಮೀರಿ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದೆ. ಛೇ ಛೇ, ನೀನೇನೂ ಮಾಡಲಿಲ್ಲ ಡಾರ್ಲಿಂಗ್, ಅದೇ ಪ್ರಾಬ್ಲಮ್ ಆಗಿದ್ದು. ಎಲ್ಲ ಗೊತ್ತಿದ್ದು ಯಾಕೆ ಸೈಲೆಂಟಾಗಿದ್ದೆ? ಎಲ್ಲರ ಮುಂದೆ ನನಗೆ ಅವಮಾನ ಆಗಲಿ ಅಂತ ಅಲ್ವಾ? ಇಷ್ಟು ಹೊತ್ತು ತಣ್ಣಗೆ ವ್ಯಂಗ್ಯವಾಡುತ್ತಿದ್ದವನ ಮಾತಲ್ಲಿ ಕೋಪದ ಬಿಸಿಯೇರಿತ್ತು. ಅವನಿಂದ ಬಚಾವಾಗಲು, ಇಲ್ಲ ಸರ್, ನಿಜವಾಗ್ಲೂ ನಿಮ್ಮ ಕೆನ್ನೆ ಮೇಲೆ ಲಿಪ್ಸ್ಟಿಕ್ ಮಾರ್ಕ್ ಇರೋದು ನಂಗೆ ಗೊತ್ತಿರಲಿಲ್ಲ ಎಂದು ಸುಳ್ಳಾಡಿದೆ. ಅರೆ, ನಾನೆಲ್ಲಿ ಲಿಪ್ಸ್ಟಿಕ್ ವಿಷಯ ಹೇಳಿದ್ದೆ? ಹೋ, ಅಂದರೆ ನಿನಗೆ ಮೊದಲೇ ಗೊತ್ತಿತ್ತು ಅಂತಾಯ್ತು ಎಂದ. ನಾನು ತೋಡಿದ ಹಳ್ಳದಲ್ಲಿ ನಾನೇ ಬಿದ್ದಿದ್ದೆ. ಛೇ, ಬೇಕಿತ್ತಾ ನನಗಿದು? ಇವನು ಮೊದಲೇ ಅರೆ ಹುಚ್ಚ, ಕೋಪ ಬಂದರೆ ಮನುಷ್ಯನೇ ಅಲ್ಲ. ಅಯ್ಯೋ, ಈಗೇನು ಮಾಡಬೇಕೆಂದಿದ್ದಾನೋ? ನನ್ನ ಗಂಟಲ ಪಸೆ ಆರಿತು. ಸರಿ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು? ಹೇಳು, ನೀನೇ ಕಿಸ್ ಕೊಡ್ತೀಯಾ ಅಥವಾ ನಾನೇ ಕೊಡ್ಲಾ? ತಪ್ಪು ಮಾಡಿರುವುದು ನೀನಲ್ವಾ, ಸೊ ನೀನೇ ಕೊಡು. ಹೌದು, ಯಾವ ಫ್ಲೇವರ್ ಲಿಪ್ ಬಾಮ್ ನೀನು ಯೂಸ್ ಮಾಡೋದು ಎಂದ ನನ್ನ ತುಟಿಯನ್ನು ಸವರುತ್ತಾ. ಈಗಂತೂ ನನ್ನ ಜಂಘಾಬಲವೇ ಉಡುಗಿ ಹೋಯಿತು. ಇವನು ನನ್ನನ್ನು ಹೆದರಿಸಲು ಹೇಳುತ್ತಿರುವನಾ ಅಥವಾ ನಿಜವಾಗಿಯೂ ಹೇಳುತ್ತಿರುವನಾ? ಅರ್ಥವಾಗದೆ ಕಂಗಾಲಾಗಿ ಹೋದೆ. ನೀವು ಮಾಡ್ತಿರೋದು ಸರಿಯಿಲ್ಲ, ಒಂದು ಹುಡುಗಿ ಜೊತೆ ನಡ್ಕೊಳ್ಳೋ ರೀತಿನಾ ಇದು? ಧೈರ್ಯ ತಂದುಕೊಂಡು ಏರು ದನಿಯಲ್ಲಿ ಕೇಳಿದೆ. ಸರಿ ಇಲ್ಲ? ಯಾರು ಹೇಳಿದ್ದು ಸರಿ ಅಂತ? ನಾನು ಮಾಡ್ತಿರೋದು ತಪ್ಪು, ಆದರೆ ನೀನು ಮಾಡಿದ್ದು ಸರಿನಾ? ಎಲ್ಲರ ಮುಂದೆ ನನ್ನನ್ನೇ ನಗೆಪಾಟಲು ಮಾಡಿದೆ ಅಲ್ವಾ? ನನಗೆ ಕೋಪ ಬಂದರೆ ನಾನು ನಾನಾಗಿರುವುದಿಲ್ಲ, ಅದು ಗೊತ್ತಿದ್ದೂ ಸಹ ಇಂತಹ ಹುಚ್ಚಾಟ ಮಾಡುತ್ತೀಯ ಅಲ್ವಾ? ಬಟ್ ಈ ಸಲ ನೋ ಎಕ್ಸ್ಕ್ಯೂಸ್ ನಿಂಗೆ. ಪನಿಷ್ಮೆಂಟ್ ಸಿಕ್ಕೇ ಸಿಗುತ್ತೆ ಎಂದ. ನನಗಂತೂ ಏನು ಮಾಡಬೇಕೆಂದೇ ತೋಚಲಿಲ್ಲ. ಪೂರ್ತಿಯಾಗಿ ಹೆದರಿಬಿಟ್ಟಿದ್ದೆ. ಬಿಡಿ ನನ್ನ, ಇಲ್ಲ ಅಂದ್ರೆ ಕಿರುಚಿಕೊಳ್ತೀನಿ ಎಂದೆ. ಕಿರುಚು, ನಿನ್ನ ಬಾಯಿಯನ್ನು ಹೇಗೆ ಲಾಕ್ ಮಾಡಬೇಕು ಅಂತ ಗೊತ್ತು ನಂಗೆ ಎಂದವನೇ ಅವನ ತುಟಿಯನ್ನು ನನ್ನಧರಗಳ ಹತ್ತಿರ ತಂದಿದ್ದ. ನನಗೆ ದಿಕ್ಕೇ ತೋಚದಂತಾಯಿತು. ಇವನ ಇರಾದೆಯಂತೂ ಬದಲಾಗುವಂತೆ ಕಾಣಲಿಲ್ಲ. ನನ್ನನ್ನು ಈ ರೀತಿಯಾಗಿ ಹಿಂಸಿಸಬೇಕೆಂದು ನಿರ್ಧರಿಸಿಬಿಟ್ಟಿದ್ದ. ಅವನ ಬಿಸಿಯುಸಿರು ನನ್ನನ್ನು ಆವರಿಸಿದಂತೆಲ್ಲ ಕ್ಷಣಕ್ಷಣವೂ ನನ್ನ ಧೈರ್ಯ ಕುಗ್ಗುತ್ತಲಿತ್ತು. ಅವನು ಹಿಡಿತವನ್ನು ಸ್ವಲ್ಪ ಸಡಿಲಿಸಿದರೂ ಸಾಕಿತ್ತು ಅವನಿಂದ ತಪ್ಪಿಸಿಕೊಳ್ಳಲು. ಅಂತಿಮವಾಗಿ ಬೆದರಿದ ನನ್ನ ಕಣ್ಣಲ್ಲಿ ನೋಟ ಬೆರೆಸಿದವನು ನನ್ನನ್ನು ಪೂರ್ತಿಯಾಗಿ ಅವನ ಮೈಗಂಟುವಂತೆ ಎಳೆದುಕೊಂಡು ತುಟಿಗಳನ್ನು ಬಂಧಿಸಲು ಮುಂದಾಗಿದ್ದ. ಪ್ರಜ್ಞಾ, do something. ನನ್ನ ಮನಸ್ಸು ಚೀರಿಟ್ಟಿತು. ಅರೆಕ್ಷಣದಲ್ಲಿ ನಮ್ಮ ಅಧರಗಳು ಬೆಸೆಯಬೇಕೆನ್ನುವಾಗ ತಟ್ಟನೆ ನನಗೊಂದು ಉಪಾಯ ಹೊಳೆದಿತ್ತು. ಪ್ರಜ್ಞೆ ತಪ್ಪಿದವಳಂತೆ ಕಣ್ಮುಚ್ಚಿ ಅವನ ಹೆಗಲಿಗೊರಗಿದೆ. ಮುತ್ತಿಡಲು ಅಣಿಯಾಗಿದ್ದವನು ನಾನು ಮೂರ್ಛೆ ತಪ್ಪಿದ್ದನ್ನು ನೋಡಿ ತುಸು ಕಳವಳಗೊಂಡ. ನಾನು ನಾಟಕವಾಡುತ್ತಿದ್ದೇನೆಂದು ಅವನಿಗೆ ತಿಳಿಯಲೇ ಇಲ್ಲ. ಪ್ರಜ್ಞಾ, ಹೇ ಎದ್ದೇಳು, ಏನಾಯ್ತು ಎನ್ನುತ್ತಾ ನನ್ನ ಕೆನ್ನೆ ತಟ್ಟಿದ. ನಾನು ಕಣ್ತೆರೆಯಲಿಲ್ಲ. ಅವನು ಟೇಬಲ್ ಮೇಲೆ ವಾಟರ್ ಬಾಟಲ್ ಹುಡುಕುತ್ತಿರುವಾಗ ಇದೇ ಸರಿಯಾದ ಸಮಯವೆಂದುಕೊಂಡು ತಕ್ಷಣ ಅವನನ್ನು ದೂಡಿ ಅಲ್ಲಿಂದ ಓಡಿ ಬಂದುಬಿಟ್ಟೆ. ಪಾಳುಬಾವಿಗೆ ಬಿದ್ದು ಮತ್ತೆ ಮೇಲೆದ್ದು ಬಂದಂತೆ ಭಾಸವಾಗಿತ್ತು. ಸೊಂಟದ ಮೇಲೆ ಕೈ ಹೊತ್ತು ನಿಡಿದಾದ ಉಸಿರೊಂದನ್ನು ಹೊರದಬ್ಬಿದೆ. ಅಬ್ಬಾ, ನಾನು ಎಂತೆಂಥವರನ್ನೋ ನೋಡಿದ್ದೇನೆ. ಸಿಟ್ಟು ಬಂದಾಗ ಹೀಗೆಲ್ಲ ವರ್ತಿಸುವವರು ಇರುತ್ತಾರಾ? ಇವನು ಸಾಮಾನ್ಯದವನಲ್ಲ. ಇನ್ನು ಮುಂದೆ ತುಂಬ ಹುಷಾರಾಗಿರಬೇಕು. ತನ್ನ ಕೋಪಕ್ಕೆ ಗುರಿಯಾದವರಿಗೆ ತೊಂದರೆ ಕೊಡಲು ಏನು ಮಾಡುವುದಕ್ಕೂ ಹಿಂಜರಿಯುವುದಿಲ್ಲ ಇವನು. ಒಂದು ಸಣ್ಣ ವಿಚಾರಕ್ಕೆ ಬಲವಂತವಾಗೇ ನನಗೇ ಮುತ್ತಿಡಲು ಬಂದವನು ಇನ್ನು ನನ್ನ ಉದ್ದೇಶ ತಿಳಿದರೆ ಇದಕ್ಕೂ ಮೀರಿದ ಅನಾಹುತ ಮಾಡುವುದಕ್ಕೂ ಹಿಂದು ಮುಂದು ನೋಡುವುದಿಲ್ಲ. ದೇವರೇ, ಈ ದುಷ್ಟನಿಂದ ನೀನೇ ನನ್ನನ್ನು ಕಾಪಾಡು. ನಾನು ಮಾಡುತ್ತಿರುವುದು ತಪ್ಪೆಂದು ಗೊತ್ತಿತ್ತು. ಆದರೆ ಈ ಬಾರಿಯೂ ಅವಳನ್ನು ಸುಮ್ಮನೆ ಬಿಟ್ಟುಬಿಟ್ಟರೆ ಖಂಡಿತ ಇವಳಿಗೆ ಬುದ್ಧಿ ಬರುವುದಿಲ್ಲ. ಈಗಾಗಲೇ ನನ್ನ ಕೋಪದ ಪರಮಾವಧಿಯನ್ನು ಕಂಡಿದ್ದರೂ ಮತ್ತೆ ಮತ್ತೆ ಅದೇ ಹುಚ್ಚಾಟಗಳು. ಈಗ ತಿಳಿಯುತ್ತದೆ ಇವಳಿಗೆ ಈ ವಿಭೋ ತ್ರಿವೇದಿಗೆ ಕೋಪ ಬರಿಸಿದವರ ಸ್ಥಿತಿ ಏನಾಗುತ್ತದೆ ಅಂತ. ಬೆದರಿದ ಹರಿಣಿಯಂತೆ ಕಣ್ಣಾಡಿಸದೆ ನನ್ನನ್ನೇ ನೋಡುತ್ತಿದ್ದವಳನ್ನು ತೀರಾ ಹತ್ತಿರಕ್ಕೆ ಎಳೆದುಕೊಂಡೆ. ಅವಳ ನಡುವು ನನ್ನಾಳ್ವಿಕೆಯಲ್ಲಿ. ಅವಳ ತುಟಿಗಳನ್ನು ಚುಂಬಿಸುವಷ್ಟರಲ್ಲಿ ಪ್ರಜ್ಞೆ ತಪ್ಪಿ ನನ್ನ ಭುಜದ ಮೇಲೆ ವಾಲಿದಳು. ಅರೆ, ಏನಾಯಿತು ಇವಳಿಗೆ? ರಕ್ತ ನೋಡಿದಾಗ ಮಾತ್ರ ಪ್ರಜ್ಞೆ ತಪ್ಪುವುದು ಎಂದುಕೊಂಡಿದ್ದೆ. ಕಿಸ್ ಕೊಡೋಕೆ ಬಂದರೂ ಪ್ರಜ್ಞೆ ತಪ್ಪುವುದಾ? ಇವಳನ್ನು ಮೂರ್ಛೆ ರಾಣಿ ಅಂತ ಸುಮ್ಮನೆ ಹೇಳುವುದಿಲ್ಲ ನಾನು. ಪಾಪ, ಇವಳನ್ನು ಕಟ್ಟಿಕೊಳ್ಳುವ ಪ್ರಾಣಿ ಅದೆಷ್ಟು ನತದೃಷ್ಟನಾಗಿರಬಹುದು. ಪ್ರಜ್ಞಾ, ಹೇ ಎದ್ದೇಳು, ಏನಾಯ್ತು ಎಂದು ಅವಳ ಕೆನ್ನೆ ತಟ್ಟಿದೆ. ಅವಳಿಗೆ ಎಚ್ಚರವಾಗಲಿಲ್ಲ. ಅವಳನ್ನು ತೋಳಿಗೊರಗಿಸಿಕೊಂಡು ವಾಟರ್ ಬಾಟಲ್ ಹುಡುಕುತ್ತಿರುವಾಗ ತಕ್ಷಣ ನನ್ನನ್ನು ತಳ್ಳಿ ಹೊರಗೋಡಿಬಿಟ್ಟಳು. ಕೆಳಗೆ ಬಿದ್ದವನು ಸಾವರಿಸಿಕೊಳ್ಳಲು ಕೆಲ ನಿಮಿಷಗಳು ಹಿಡಿದವು. ಮೈ ಕೊಡವುತ್ತಾ ಎದ್ದು ನಿಂತೆ.
ಬ್ಲಡಿ ಈಡಿಯಟ್! ನನ್ನನ್ನೇ ತಳ್ಳಿ ಓಡ್ತಾಳೆ. ನಾಟಕ ಮಾಡುವುದನ್ನು ಇವಳನ್ನೇ ನೋಡಿ ಕಲಿಯಬೇಕು. ವಾಟೆವರ್, ಈಗಲಾದರೂ ಅರ್ಥವಾಗಿರುತ್ತದೆ ಈ ವಿಭೋದ್ ತ್ರಿವೇದಿ ಸಾಮಾನ್ಯದವನಲ್ಲ ಅಂತ. ಮತ್ತೆ ನನ್ನ ತಂಟೆಗೆ ಬಂದು ಹುಡುಗಾಟ ಮಾಡಲಿ, ಭೂತ ಬಿಡಿಸುತ್ತೇನೆ. ಅಂದು ತುಸು ಬೇಗನೆ ಹೋಗಿ ದೇವಸ್ಥಾನದಲ್ಲಿ ಮಾಯಿಗಾಗಿ ಕಾಯುತ್ತಿದ್ದೆ. ಅವರನ್ನು ಕಾಣದೆ ಮನಸ್ಸಿಗೆ ಸಮಾಧಾನವೇ ಇರಲಿಲ್ಲ. ಮುತ್ತುಗದ ಮರದ ಕೆಳಗೆ ತಣ್ಣನೆಯ ನೆರಳಿನಲ್ಲಿ ಕುಳಿತಿದ್ದೆ. ಅಷ್ಟರಲ್ಲಿ ನನ್ನ ಮೊಬೈಲ್ ಸದ್ದಾಯಿತು. ವೈಶಾಖ್. ಅವನ ಕರೆಯನ್ನು ಸ್ವೀಕರಿಸಲು ನನ್ನ ಮನವೇಕೋ ಹಿಂಜರಿಯುತ್ತಿತ್ತು. ಅವನು ಕೋಪ ಮಾಡಿಕೊಂಡು ಹೋದಾಗಿನಿಂದ ಒಂದು ಕರೆಯನ್ನೂ ಮಾಡಿರಲಿಲ್ಲ. ಈಗ ಮತ್ತೆ ಕೆಲಸ ಬಿಡುವುದರ ಬಗ್ಗೆ ಹೇಳಿದರೆ ಎಂಬ ದಿಗಿಲು. ನಾನಿನ್ನೂ ಸ್ಪಷ್ಟ ನಿರ್ಧಾರಕ್ಕೆ ಬಂದಿರಲಿಲ್ಲ. ಇನ್ನೆಷ್ಟು ದಿನ ಅವನೊಂದಿಗೆ ಮಾತನಾಡದೆ ಇರಲು ಸಾಧ್ಯ? ಹಲೋ, ಹೇಳು ವೈಶು ಎಂದೆ. ಯಾಕೆ ವಾಯ್ಸ್ ಮೆತ್ತಗಿದೆ, ಹುಷಾರಿಲ್ವಾ? ಕೇಳಿದ. ಹಾಗೇನಿಲ್ಲ, I am fine. ಮತ್ತೆ ಯಾಕೆ ಬೇಜಾರು? ನಾನು ಹಾಗೆಲ್ಲ ರೇಗಾಡಿದೆ ಅಂತನಾ? ಏನು ಮಾಡಲಿ ಪ್ರಜ್ಞಾ, ನಿಂಗೂ ಗೊತ್ತಲ್ವಾ ನಾನು ನಿನ್ನ ಎಷ್ಟು ಕೇರ್ ಮಾಡ್ತೀನಿ ಅಂತ. ನಿನ್ನ ಕೊಲೆ ಪ್ರಯತ್ನ ನಡೆದಿದ್ದರೂ ನಾನು ಹೇಗೆ ಸುಮ್ಮನಿರಲಿ? ನನಗೆ ನಿಜವಾಗ್ಲೂ ತುಂಬ ಟೆನ್ಷನ್ ಆಗಿತ್ತು ಎಂದ. ನನಗೆ ಅರ್ಥವಾಗುತ್ತದೆ ವೈಶು, ನೀನು ಹೇಳಿದ್ದರ ಬಗ್ಗೆ ಯೋಚಿಸಿದೆ. ಯಾವುದೇ ಪರಿಸ್ಥಿತಿ ಬಂದರೂ ನಿನ್ನನ್ನು ಕಳೆದುಕೊಳ್ಳಲು ನನಗೆ ಇಷ್ಟವಿಲ್ಲ. ನೀನು ಏನೇ ಹೇಳಿದರೂ ನನ್ನ ಒಳ್ಳೆಯದಕ್ಕೆ ಹೇಳ್ತೀಯ ಅಂತ ಗೊತ್ತು. ನಾನು ರಿಸೈನ್ ಮಾಡ್ತೀನಿ ಅಂತ ವಿಬೋಧ್ ಹತ್ರ ಹೇಳಿದೆ, ಆದರೆ ಅವನು ಒಪ್ಪಲೇ ಇಲ್ಲ. ನಮ್ಮ ನಡುವೆ ಇದ್ದ ಅಗ್ರಿಮೆಂಟ್ ನೆಪ ಮಾಡಿಕೊಂಡು ನನ್ನನ್ನು ಕೆಲಸ ಬಿಡದ ಹಾಗೆ ಮಾಡಿದ್ದಾನೆ. ವೈಶು, ನನಗೆ ಒಂದು ತಿಂಗಳಾದರೂ ಟೈಮ್ ಕೊಡು, ಅವನ ಬಗ್ಗೆ ನಾನಿನ್ನೂ ಗೊಂದಲದಲ್ಲಿದ್ದೀನಿ ಎಂದೆ. ನಾನು ಅದರ ಬಗ್ಗೆ ಹೇಳೋದಕ್ಕೆ ಫೋನ್ ಮಾಡಿದ್ದು. ನಿನಗೆ ಇನ್ನೂ ಸ್ಪಷ್ಟತೆ ಇಲ್ಲ ಅಲ್ವಾ ಅವನು ಒಳ್ಳೆಯವನ ಕೆಟ್ಟವನ ಅಂತ? ಅವನು ಮಾಡಿಸಿದ ದುಷ್ಕೃತ್ಯವನ್ನು ಕಣ್ಣಾರೆ ಕಂಡ ಜೀವಂತ ಸಾಕ್ಷಿಗಳನ್ನು ನಾನು ಕಂಡುಹಿಡಿದು ಬಿಟ್ಟೆ. Prajna, he is a murderer ಎಂದ. ಅವನ ಮಾತುಗಳನ್ನು ಕೇಳಿ ಕೂತಲ್ಲೇ ಕುಸಿದು ಹೋದೆ. ನನಗರಿವಿಲ್ಲದಂತೆ ನನ್ನ ಮನಸ್ಸು ಬಯಸುತ್ತಿದ್ದದ್ದು ಅವನು ಅಪರಾಧಿಯಾಗಿರಬಾರದು ಎಂದು. ಈಗೇಕೋ ತೀವ್ರವಾಗಿ ತಲ್ಲಣಗೊಂಡೆ. ಏನು ಹೇಳ್ತಿದ್ಯಾ ವೈಶು? ಜೀವಂತ ಸಾಕ್ಷಿಗಳು ಅಂದರೆ ಯಾರು? ಪೂರ್ತಿಯಾಗಿ ಇಳಿದು ಹೋಗಿತ್ತು ನನ್ನ ಧ್ವನಿ. ಹೌದು ಪ್ರಜ್ಞಾ, ನೀನು ಡೈರಿಯಲ್ಲಿ ಓದಿದ್ದೆಲ್ಲ ಸತ್ಯ. ಯಜ್ಞ ಕಂಡಿರುವುದು ಸತ್ಯ. ಅವತ್ತು ಕೊಲೆಯಾದ ವ್ಯಕ್ತಿಯ ಹೆಂಡತಿ ಮತ್ತೆ 6 ವರ್ಷದ ಮಗಳನ್ನು ನಾನು ಕಂಡುಹಿಡಿದು ಬಿಟ್ಟೆ. ನೀನು ಒಂದ್ಸಲ ಅವರನ್ನು ಭೇಟಿ ಮಾಡು, ಖಂಡಿತ ಆ ವಿಭೋದ್ ಎಂಥವನು ಅಂತ ನಿನಗೆ ತಿಳಿಯುತ್ತದೆ ಎಂದ. ನನಗಾದ ಸಂಕಟಕ್ಕೆ ಗಂಟಲುಬ್ಬಿ ಬಂದಿತ್ತು. ಕಂಗಳು ತುಂಬಿಕೊಂಡವು. ವಿಭೋದ್ ತಪ್ಪು ಮಾಡಿರಬಾರದೆಂದು ಯಾಕಂದುಕೊಳ್ಳುತ್ತಿದೆ ನನ್ನ ಮನಸ್ಸು? ಅವನೊಬ್ಬ ಕೊಲೆಗಾರ ಎಂದು ನಿಶ್ಚಯಿಸಿಯೇ ಅಲ್ಲವೇ ನಾನಿಲ್ಲಿಗೆ ಬಂದಿದ್ದು? ಈಗ ಆ ಸತ್ಯವನ್ನು ಒಪ್ಪಿಕೊಳ್ಳಲು ನನಗೇಕೆ ಹಿಂಸೆಯಾಗುತ್ತಿದೆ? ಸರಿ ವೈಶು, ನಾನು ಆಮೇಲೆ ಕಾಲ್ ಮಾಡ್ತೀನಿ ಎಂದು ಕರೆ ತುಂಡರಿಸಿದೆ. ಅಂತರಂಗದ ಹೊಯ್ದಾಟಕ್ಕೆ ಕೊನೆಯೇ ಇಲ್ಲದಂತಾಗಿತ್ತು. ಅವನು ಕೋಪಿಷ್ಠನಾಗಿರಬಹುದು, ಆದರೆ ಕೊಲೆಗಡುಕನಾಗಿರಲು ಸಾಧ್ಯವಿಲ್ಲ. ಹಾಗಿದ್ದರೆ ವೈಶು ಹೇಳಿದ್ದೇನು? ಕೊಲೆಯಾದವನ ಹೆಂಡತಿ ಮಗುವನ್ನು ಕಂಡುಹಿಡಿದು ಬಿಟ್ಟನೆ? ಏನೇ ಇರಲಿ, ಒಮ್ಮೆ ಅವರನ್ನು ಭೇಟಿಯಾಗುವವರೆಗೂ ಯಾವುದೇ ನಿರ್ಧಾರಕ್ಕೂ ಬರುವುದು ಬೇಡ.
ಪ್ರಜ್ಞಾ? ಮಾಯಿಯ ಧ್ವನಿಗೆ ಕಣ್ಣೊರೆಸಿಕೊಂಡು ಹಿಂದೆ ತಿರುಗಿದೆ. ಎಷ್ಟೊತ್ತಾಯ್ತು ಬಂದು? ನನಗೋಸ್ಕರನೇ ಕಾಯ್ತಿದ್ಯಾ? ಎನ್ನುತ್ತಾ ನನ್ನ ಪಕ್ಕ ಬಂದು ಕುಳಿತರು. ಹಾ ಮಾಯಿ, ಹೆಚ್ಚು ಹೊತ್ತೇನೂ ಆಗಿಲ್ಲ, ಈಗಷ್ಟೇ ಬಂದೆ ಎಂದೆ. ಅವರನ್ನು ಕಂಡು ಮನಸ್ಸು ಕೊಂಚ ಹಗುರವಾಯಿತು. ಅಚಾನಕ್ ಅವರ ಕಾಲಿಗೆ ಹಾಕಿದ್ದ ಬ್ಯಾಂಡೇಜ್ ಕಡೆ ಕಣ್ಣಾಯಿಸಿದೆ. ಮಾಯಿ, ಇದೇನು ಬ್ಯಾಂಡೇಜ್? ಏನಾಯ್ತು ನಿಮ್ಮ ಕಾಲಿಗೆ? ಗಾಬರಿಯಿಂದ ಕೇಳಿದೆ. ಏನಿಲ್ಲಮ್ಮ, ನೋಡದೆ ಗಾಜಿನ ಮೇಲೆ ಕಾಲಿಟ್ಟು ಬಿಟ್ಟೆ, ಸ್ವಲ್ಪ ಗಾಯವಾಯಿತು ಅಷ್ಟೇ ಎಂದರು. ಮಾಯಿ, ನಿಮಗೆ ಸ್ವಲ್ಪನೂ ಗೊತ್ತಾಗೋದಿಲ್ವಾ? ನೋಡಿ ಎಷ್ಟು ದೊಡ್ಡ ಗಾಯವಾಗಿದೆ. ಆದರೂ ಯಾಕೆ ದೇವಸ್ಥಾನಕ್ಕೆ ಬಂದಿದ್ದು? ಮನೆಯಲ್ಲೇ ರೆಸ್ಟ್ ಮಾಡಬಹುದಿತ್ತಲ್ಲ, ನಡೆಯೋಕ್ಕಾಗುತ್ತಾ ನಿಮಗೆ? ನಾನು ಒಂದೇ ಸಮನೆ ಪ್ರಶ್ನೆ ಕೇಳುತ್ತಿದ್ದರೆ ಅವರು ನನ್ನನ್ನೇ ನೋಡುತ್ತಾ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದರು. ಅವರ ಕಣ್ಣಂಚಿನಲ್ಲಿ ಜಾರಿದ ಹನಿಯನ್ನು ನಾನು ಗಮನಿಸದೇ ಇರಲಿಲ್ಲ. ತಕ್ಷಣ ಕಣ್ಣೊರೆಸಿಕೊಂಡು, ಆಗೋದೆಲ್ಲ ಒಳ್ಳೆಯದಕ್ಕೆ ಪುಟ್ಟಿ. ನಮ್ಮವರಿಗೆ ನಮ್ಮ ಮೇಲಿರುವ ಪ್ರೀತಿ ಕಾಳಜಿ ಹೊರಬರಲು ಕೆಲವೊಂದು ಸಂದರ್ಭಗಳು ಎದುರಾಗುತ್ತವೆ. ಆಗ ಒಂದಿಷ್ಟು ನೋವನ್ನು ಸಹಿಸಬೇಕಾಗುತ್ತದೆ ಎಂದರು. ನನಗೆ ಅವರ ಒಗಟು ನುಡಿಗಳೇ ಅರ್ಥವಾಗಲಿಲ್ಲ. ನಾನೇನೋ ಕೇಳಿದರೆ ಇವರೇನೋ ಹೇಳುತ್ತಿದ್ದಾರೆ. ಆದರೆ ಆ ಮಾತಿನ ಹಿಂದಿದ್ದ ಅತೀವವಾದ ನೋವನ್ನು ನಾನರಿಯದೇ ಇರಲಿಲ್ಲ. ಮೃದುವಾಗಿ ಅವರ ಕೈ ಹಿಡಿದು, ಮಾಯಿ, ನಿಮ್ಮ ಪರ್ಸನಲ್ ವಿಷಯ ಕೇಳುತ್ತಿರುವುದು ಸರಿಯೋ ತಪ್ಪೋ ಗೊತ್ತಿಲ್ಲ. ನಿಮ್ಮನ್ನು ನೋಡಿದಾಗಿನಿಂದ ನೀವು ಯಾವುದೋ ನೋವಿನಲ್ಲಿದ್ದೀರಾ, ಅದು ನನಗೆ ತಿಳಿಯುತ್ತಿದೆ. ನಿಮ್ಮದೇನೂ ಅಭ್ಯಂತರವಿಲ್ಲದಿದ್ದರೆ ನಿಮ್ಮ ದುಃಖವನ್ನು ನನ್ನ ಜೊತೆ ಹಂಚಿಕೊಳ್ಳಿ. ನಿಮ್ಮ ಮತ್ತೆ ನಿಮ್ಮ ಮಗನ ನಡುವೆ ಏನಾದರೂ ಸಮಸ್ಯೆ ಇದೆಯಾ? ಅವತ್ತು ಹೇಳ್ತಿದ್ರಿ ಅವನು ನಾನು ಪೂಜೆ ಮಾಡಿಸಿದ ಪ್ರಸಾದ ತಿನ್ನುವುದಿಲ್ಲ ಅಂತ, ಅಂದರೆ ಏನರ್ಥ ಎಂದೆ. ನನ್ನ ಮಾತು ಕೇಳಿ ಅವರು ಮನದಲ್ಲೇ ತಡೆ ಹಿಡಿದಿದ್ದ ದುಃಖವೆಲ್ಲ ಒಮ್ಮೆಲೆ ಆಚೆ ಬಂದಿತ್ತು. ಭಾವುಕರಾಗಿ ನನ್ನನ್ನು ತಬ್ಬಿಕೊಂಡು ಅತ್ತು ಬಿಟ್ಟರು. ಅವರ ನಡೆಗೆ ನಾನು ನಿಶ್ಚಲಳಾದೆ. ಅವರ ಕಣ್ಣೀರನ್ನು ಕಂಡು ನನ್ನ ಮನಸ್ಸು ಒದ್ದಾಡಿತು. ಮಾಯಿ, ಪ್ಲೀಸ್ ಅಳಬೇಡಿ, ನನ್ನಿಂದ ನೋಡೋಕ್ಕಾಗಲ್ಲ. ಏನಾಯ್ತು ಅಂತ ಹೇಳಿ, ನನ್ನ ಕೈಲಾದಷ್ಟು ಸಹಾಯ ನಾನು ಖಂಡಿತ ಮಾಡ್ತೀನಿ ಎಂದೆ. ಯಾವ ಬಾಯಿಂದ ಹೇಳಲಿ ಕಂದ, ನನ್ನ ಮೇಲೆ ಬಂದಿರುವ ಅಪವಾದ ಅಂತಿದ್ದದ್ದಲ್ಲ. ಯಾವ ಮಗನೂ ತಾಯಿಯ ಮೇಲೆ ಮಾಡಿರಲಾರ. ಅದನ್ನು ನಾನು ಹೇಳಲಾರೆ. ಆದರೆ ಒಂದಂತೂ ಸತ್ಯ, ನಾನೇನೂ ತಪ್ಪು ಮಾಡಿಲ್ಲ. ನನ್ನ ಮಗ ಅದನ್ನು ನಂಬುತ್ತಿಲ್ಲ. ನನ್ನನ್ನು ಆಜನ್ಮ ವೈರಿಯಂತೆ ಕಾಣುತ್ತಾನೆ. ನನಗೆ ಅವನೇ ಪ್ರಪಂಚ. ಆದರೆ ನನ್ನ ಪ್ರೀತಿ ಅವನಿಗೆ ಕಾಣುತ್ತಿಲ್ಲ ಎಂದು ನನ್ನ ಕೈ ಹಿಡಿದು ಬಿಕ್ಕಳಿಸಿದರು. ಅವರ ರೋದನೆ ನನ್ನನ್ನು ವಿಚಲಿತವಾಗಿಸಿತು. ಮಗನಿಗೋಸ್ಕರ ಪ್ರತಿದಿನ ಬಂದು ವ್ರತ ಮಾಡುವ ತಾಯಿ. ಅವನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಟುಕೊಂಡಿರುವವಳು. ಇಂತಹ ತಾಯಿಯನ್ನು ದ್ವೇಷಿಸಲು ಮನಸ್ಸಾದರೂ ಹೇಗೆ ಬಂತು ಅವನಿಗೆ? ಮುಂದುವರಿಯುವುದು.